ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಇನ್ಸ್ಟಾಗ್ರಾಮಿನ followers ಹಾಗೂ ನನ್ನ ಪ್ರೀತಿಯ ತಮ್ಮಂದ್ರು ಅಂತ ಹೇಳ್ಬೋದು. ಇವರೆಲ್ಲ ಇವತ್ತು ನಮ್ಗೆ ಮೀಟ್ ಮಾಡಿದ್ದಾರೆ. ಎಲ್ಲಪ್ಪ ಅಂದ್ರೆ ಚಳ್ಳಕೆರೆ ನಗರದ ಆರ್ ಆರ್ ನಗರ ಹತ್ರ ಒಂದು ಸ್ವಿಮ್ಮಿಂಗ್ ಪೂಲ್ ಹತ್ರ ಬಂದಿದ್ದಾರೆ. ಎಲ್ಲ ಅಭಿಮಾನಿಗಳಂತೆ. ತಾಯಿ ಎಲ್ರಿ ಎಲ್ಲರೂ? ಇವರೆಲ್ಲ ನಾನು ರೀಲ್ಸ್ ಫಾಲೋ ನೋಡ್ತಾರಂತೆ, ಚೆನ್ನಾಗಿ ಬಿಡ್ತಂತ ಹೇಳ್ತಾವ್ರೆ.
ಬಹಳ ಫಾಲೋವರ್ಸ್ ಆಗಿ ಒಳ್ಳೆ ಮಟ್ಟಕ್ಕೆ ಹೋಗ್ಬೇಕಂತ ಹೇಳ್ತಿದೀವಿ.
ಇವರೆಲ್ಲ ಈಜಾಡ್ತಾರೆ. ಅದೊಂದು ಸಖತ್ ಎಂಜಾಯ್ ಮಾಡ್ತಿದ್ದೀರಾ? ಚೆನ್ನಾಗಿ ಮಾಡ್ತೀರಾ ವಿಡಿಯೋ? ಮತ್ತೆ
ನಾವು ನಿಮ್ ಫಾಲೋವರ್ಸ್.
ಮತ್ತೆ
ಚೆನ್ನಾಗ್ ಮಾಡ್ತೀರಾ ವಿಡಿಯೋ, ನಿಮ್ಮೆಲ್ಲ ರೀಲ್ಸ್ ನೋಡಿದೀವಿ, ಎಲ್ಲ ಎಲ್ಲ ಮಾಡಿದೀವಿ.
ಓಕೆ, ಲೈಕ್ ಸಬ್ಸ್ಕ್ರೈಬ್ ಅಣ್ಣ. ವಿಡಿಯೋ ಅಣ್ಣ, ವಿಡಿಯೋ ತ ಅಲ್ಲಿ ಮುಂದೆ ಹೋಗು. ಎಲ್ಲ ವಿಡಿಯೋ ವಿಗೋಸ್ಕರ ಮಾಡ್ತಾ ಇದ್ದೀನಿ. ಎಲ್ಲ ನನ್ನ ಫಾಲೋವರ್ಸ್ ಅಂತ ಇವರು. ಹಾ, ಎಲ್ರು ಸ್ವಲ್ಪ ಕೇಳ್ತವ್ರೆ. ನಿಧಾನ ನಿಧಾನ ಕಣ್ರು. ಬಿದ್ದೆ. ಅಯ್ಯಯ್ಯೋ, ಚೋಟ್ ಮೆಣಸಿನ್ಕಾಯಿ ನೋಡಪ್ಪ ಹೆಂಗ್ ಬಿದ್ದ. ಇವರಂತೂ ಸಖತ್ತಾಗಿ ಎಂಜಾಯ್ ಮಾಡ್ತಿದ್ದಾರೆ. ಅಯ್ಯೋ ಅಯ್ಯೋ ಇದ್ದ ಅಯ್ಯ ಹೆಂಗಿದ್ದೀರಾ ಬೆದರ್?
అంకుల్ కాదు సార్, బ్రహ్మి సాఫ్ట్వేర్ ఇంజనీర్.
ಇವರಂತೂ ಸಖತ್ತಾಗಿ ಎಂಜಾಯ್ ಮಾಡ್ತಿದ್ದಾರೆ. ನಾನು ಎಂಜಾಯ್ ಮಾಡ್ಬೇಕಂತ ಅಂದ್ಕೊಡ್ತೀನಿ, ಬಟ್ ನನಗೇನಪ್ಪ ಅಂದ್ರೆ ಸ್ವಿಮ್ಮಿಂಗ್ ಮಾಡಕ್ ಬರಲ್ಲ. ಅದಕ್ಕೆ ನೀರಲ್ಲಿ ಕುತ್ಕೊಂಡು ಜಲ ಆಡ್ತಾ ಇದ್ದೀನಿ. ಅವ್ರೇನೋ ಡೈ ಹೊಡ್ಬೇಕಂತ ಒಂದ್ ವಿಡಿಯೋ ಮಾಡ್ತೀನಿ ನೋಡಿ. ಸಖತ್ ನೋಡಪ್ಪ ಹುಡುಗರು ಎಲ್ಲ ಬರೇ ನಮ್ ಚಿಕ್ಕ ಮಕ್ಳಿದ್ದಾರೆ. ಅದಾಗ ನನ್ನ ಫಾಲೋವರ್ಸ್. ಏನಪ್ಪ ಹೇಳಪ್ಪ. ಹಾ ಬಿಡಪ್ಪ, ಒನ್ ಟೂ ತ್ರೀ ಸ್ಟಾರ್ಟ್. ಅಯ್ಯ ಚೋಟ್ ಮೆಣಸಿನ್ಕಾಯಿ ಬಿದ್ದ. ಇವನ್ಯಾರೋ ಬಿದ್ದ. ಅಯ್ ಇವರಂತೂ ಸಖತ್ತಾಗಿ ಎಂಜಾಯ್ ಮಾಡ್ತಿದ್ದಾರೆ ಗುರು. ನಾನೇನ್ ಮಾಡಂಗ್ ಗುರು ಅಂತ ಅನ್ಕೊಂಡೆ, ಕೊನೆಗೆ ಕುತ್ಕೊಂಡು ನೀರಲ್ಲಿ ಕಾಲ್ ಹಾಕೊಂಡು ಈ ತರ ಎಲ್ಲ ಹಾಕೊಂಡು ವಿಡಿಯೋ ಮಾಡ್ತಾ ಇದೀನಿ. ಹ್ಮ್ ಇನ್ನೇನ್ ಮಾಡೋದು, ನಮಗಂತೂ ಈಜ್ ಬರಲ್ಲ. ಅಲ್ಲಿ ಇಳಿದು ಕುತ್ಕೊಂಡು ಕಾಲಲ್ಲಿ ಆಡ್ಕೊಂಡು ಕುತ್ಕೊಂಡಿದೀನಿ. ಇವರಂತೂ ಸಖತ್ತಾಗಿ ಎಂಜಾಯ್ ಮಾಡ್ತಿದ್ದಾರೆ. ಹ್ಮ್ ಇವನಾರು ಗುರು ಮೀನ್ ತರ ಹೋಗ್ತಾವನೆ. ಮೀನ ಮನುಷ್ಯನವನು, ಮನುಷ್ಯನೇ ಗುರು, ಮೀನ್ ತರ ಹೋಗ್ತಾನೆ ಅಷ್ಟೇ. ನೋಡ್ ಮತ್ತೆ ಬಂದ ಅವನ ಇನ್ನೊಂದು ಚೋಟ್ ಮೆಣಸಿನ್ಕಾಯಿ ಬೀಳ್ತಾನೆ. ಚೋಟ್ ಮೆಣಸಿನ್ಕಾಯಿ ಬೇಡಪ್ಪ ಕೆಳಗೆ. ಏನ್ ಹೊಡ್ದ ಗುರು ಡೈ ಅವನು. ನನ್ಗಂತೂ ನೋಡಿ ಶಾಕ್ ಆಯ್ತು ಗುರು, ಆ ತರ ಡೈ ಹೊಡ್ತಾನ ಅಬ್ಬಾ.
ಏನಾಯ್ತು?
ಎಲ್ಲ ಯಾರು ಫ್ರೆಂಡ್ಸ್ ಅಪ್ಪ? ಇಲ್ಲ ನೋಡ್ರಿ. ಓಯ್, ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ.
R C B ಸತಿ ಫೈನಲ್ ಆಗಿದೆ, ನನಗೆ ಭಾರಿ ಖುಷಿ ಆಗ್ತಿದೆ. ಆರ್ ಸಿ ಬಿ ಏನೇ ಸತಿ ಕಪ್ ಗೆದ್ರೆ ನಾವು ಅಲ್ಲಿ ಮತ್ತೆ ಕೇಕ್ ಕಟ್ ಮಾಡ್ತೀವಿ.
ಒಟ್ಟಾರೆ ಈ ಒಂದು ಹುಡುಗರು ತುಂಬಾ ಜನ ಆರ್ ಸಿ ಬಿ ಫ್ಯಾನ್ಸ್ ಸಿಕ್ಬಿಟ್ರೆ ನನಗಂತೂ ಸಖತ್ ಖುಷಿ ಆಯ್ತು. ಅದ್ರಾಗೆ ಬೇರೆ ಈ ಸಲ ಕಪ್ ನಮ್ದೇ ಅಂತ ಬರ ಹೇಳ್ತಾರೆ. ಯಾವತ್ತಿದ್ರು ಕಪ್ ನಮ್ದೇ ಅದು. ಸರಿ, ಫೈನಲ್ಗೆ ಹೋಗ್ಬಿಟ್ಟಿದೆ ಆರ್ ಸಿ ಬಿ ಅಂತ ಹುಡುಗರು ತುಂಬಾ ಖುಷಿಯಾಗಿ ಈ ಒಂದು ಸ್ವಿಮ್ಮಿಂಗ್ ಪೂಲ್ ಡ್ಯಾನ್ಸ್ ಬೇರೆ ಮಾಡ್ತಾರೆ, ಹಾಡು ಕೂಡ ಹೇಳಿದ್ದಾರೆ. ಹುಡುಗರು ಆರ್ ಸಿ ಬಿ ಟೀಮ್ ಬೇಕು ಒಂದು ಮಾತು ಹೇಳ್ತಾರೆ, ಕೇಳಿಸ್ಕೊಳ್ರಿ. ಹೇಳ್ರ ಹುಡುಗರ.
ಸೋತ್ರು ಗೆದ್ರು ನಾವು ಪಕ್ಕ ಆರ್ ಸಿ ಬಿ ಟೀಮೇ. ನಾವು ಸೋತ್ರು ಬೇರೆ ಟೀಮ್ ಹೋಗಲ್ಲ. ಜೈ ಆರ್ ಸಿ ಬಿ.